Hi friends, welcome back to your YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗ್ನ ನಾನು ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಸ್ವಲ್ಪ ಬೆಳಗ್ಗೆನೆ ಉಪ್ಪಿಟ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು. ಅಂದರೆ ಲೇಟಾಗಿ ಹೋಗಿದ್ರು ಒಂಬತ್ತು ಗಂಟೆಗೆ. ಅಂದರೆ ಹೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಿದ್ರು. ಇವತ್ತು ಹೋಗೋಣ, ಇನ್ನೇನು ನಾಳೆ ರಜಾ ಹಾಕಿದ್ರೆ ಅಂತ ಹೇಳ್ತಿದ್ರು. ಹಾಗಾಗಿ ಇವತ್ತು ಹೋದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ತಿಂಡಿ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಎಷ್ಟು, ಒಂದು ಐದು ಜನ ಬಂದಿದ್ದಾರಂತೆ. ಹಾಗಾಗಿ ಒಂದು ಕೆ ಜಿ ರವೆ ತೊಗೊಂಡಿದ್ದೀನಿ. ಅಂದರೆ ನಾನು ಬನ್ಸಿ ರವೆನೇ ಜಾಸ್ತಿ ಯೂಸ್ ಮಾಡೋದು ಉಪ್ಪಿಟ್ಟಿಗಾಗಲಿ. ಹಾಗಾಗಿ ಒಂದು ಕೆ ಜಿ ರವೆಗೆ ಅಂದ್ಬಿಟ್ಟು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ ಹಾಕಿ, ಇವಾಗ ಟೊಮೊಟೊ ಹಾಕಿ ನೆಕ್ಸ್ಟ್ ಉಪ್ಪನ್ನ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಹಾಗೆ ಉಪ್ಪಿಟ್ಟು ಮಾಡಿದ್ರೆ ಎಲ್ಲರಿಗೂ ಕೂಡ ಬರುತ್ತೆ. ಹಾಗೆ ನಾನು ತರಕಾರಿನ ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ತರಕಾರಿಲಿ ನಾನು ಬೀನ್ಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಮೂರು ಥರದ್ದು ತರಕಾರಿನ ತಗೊಂಡಿದ್ದೆ. ಬೇಯಿಸ್ಕೊಂಡಿದ್ದೆಲ್ಲ, ಹಾಗಾಗಿ ಇವಾಗ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಸೈಡಲ್ಲಿ ಬಿಸಿನೀರು ಕೂಡ ಇಟ್ಟಿದ್ದೆ. ಬಿಸಿನೀರು ಕೆಲವರು ಏನು ಮಾಡ್ತಾರೆ ಅಂದರೆ ಅಂದರೆ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಆಮೇಲೆ ರವೆನ, ಅಂದರೆ ಹುರ್ಕೊಂಡಿರೋ ರವೆನ ಹಾಕ್ಬಿಟ್ಟು ಆಮೇಲೆ ಬಿಸಿನೀರನ್ನ ಹಾಕ್ತಾರೆ. ಆದರೆ ನನಗೆ ಆ ಥರ ಉಪ್ಪಿಟ್ಟು ಇಷ್ಟ ಆಗಲ್ಲ. ನನಗೆ ಏನಿದ್ರು ಕೂಡ ಬಿಸಿನೀರು ಹಾಕ್ಕೊಂಡ್ರು ಕೂಡ ಆಮೇಲೆ ಅದ್ರ ಬಿಸಿನೀರು ಕುದಿ ಬಂದಮೇಲೆ ನಾನು ರವೆನ ಹಾಕೋದು. ತುಂಬಾ ಚೆನ್ನಾಗಿರುತ್ತೆ ಆ ಥರ ಕೂಡ. ಅದು ಹಾಗೇನೆ ರವೆ ಹಾಕ್ಬಿಟ್ಟು ಆಮೇಲೆ ಬಿಸಿನೀರು ಹಾಕಿದ್ರೆ ನನಗೆ ಒಂಥರ ಅನಿಸುತ್ತೆ, ಅಂದರೆ ಅದು ಹಸಿ ಹಸಿದೆ, ಇನ್ನೂ ಚೆನ್ನಾಗಿ ಬೆಂದಿಲ್ವೇನೋ ಆ ಥರ ಅನಿಸುತ್ತೆ. ಹಾಗಾಗಿ ಬಿಸಿನೀರು ಇಕ್ಕಿದ್ರು ಕೂಡ ನಾನು ಅದು ಕುದಿ ಬಂದಮೇಲೆ ನಾನು ರವೆನ ಹಾಕ್ಕೊತೀನಿ. ಹಾಗೆ ನೋಡಿ ಇವಾಗ ಕುದಿ ಬಂತು. ಒಂದು ಕೈಯಲ್ಲಿ ಹಾಕ್ಕೊಂಡು ಹಾಗೆ ಒಂದು ಕೈನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಗಂಟಾಗಬಾರ್ದಲ್ಲ, ಹಾಗಾಗಿ ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟಂತೂ. ಅಂದರೆ ಸ್ವಲ್ಪ ಅಂದರೆ ಕುದಿಬೇಕು, ಕುದ್ರೇನೆ ಚೆನ್ನಾಗಿರೋದು ಉಪ್ಪಿಟ್ಟು. ಹಾಗೆ ಹಾಕೊಂಡ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ, ಹಾಗೆ ನನಗೂ ಕೂಡ ಅದು ಇಷ್ಟನೂ ಆಗಲ್ಲ. ಹಾಗೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ತುರ್ಕೊಂಡಿರೋ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅಂದರೆ ಇವಾಗ ಹತ್ತುವರೆ ಅಷ್ಟರೊಳಗೆ ಕೊಟ್ಟು ಕಳ್ಸಮ್ಮ ಅಂದಿದ್ರು. ಹಾಗಾಗಿ ಸ್ವಲ್ಪ ಬೇಗ ಫಾಸ್ಟಾಗಿ ಮಾಡಿಕೊಂಡೆ, ಸರಿಯಾಗಿ ತೋರ್ಸೋಕ್ಕೂ ಆಗಲಿಲ್ಲ. ಅಂದರೆ ಹಿಂದಿನ ವೀಡಿಯೋದಲ್ಲಿ ಉಪ್ಪಿಟ್ಟು ಮಾಡೋದನ್ನ ನಾನು ಆಲ್ರೆಡಿ ತೋರಿಸಿದ್ದೆ, ಹಾಗಾಗಿ ಜಾಸ್ತಿ ಏನು ಇದ್ರ ಬಗ್ಗೆ ಹೇಳಕ್ಕೆ ಹೋಗಲಿಲ್ಲ. ನೋಡಿ ಉಪ್ಪಿಟ್ಟು ಕೂಡ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟು ಕೂಡ ಉದ್ರುದ್ರಾಗಿ. ಹಾಗೆ ಇವಾಗ ಬಾಕ್ಸಿಗೆ ಕೂಡ ಹಾಕ್ತಾ ಇದ್ದೀನಿ. ನಾಲ್ಕು ಜನ ಏನೋ ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ನಾಲ್ಕು ಜನಕ್ಕಾಗೋಷ್ಟು ಉಪ್ಪಿಟ್ಟನ್ನ ತುಂಬಿಕೊಟ್ಟೆ.
ಇವ್ರು ಇಷ್ಟೇ ತಿಂತಾರೆ, ಇಷ್ಟೇ ಮಾಡ್ತಾರೆ ಅಂತ ನಾನು ತುಂಬಿಕೊಡಲ್ಲ.
ನಾಲ್ಕು ಜನಕ್ಕಿಂತ ಜಾಸ್ತಿ ಒಂದು ಜನಕ್ಕೆ ಎಕ್ಸ್ಟ್ರಾ ಆಗೋಷ್ಟೇ ತುಂಬಿಕೊಡ್ತೀನಿ. ಹಾಗೆ ಇವಾಗೆಲ್ಲ ತುಂಬಿಕೊಟ್ಟೆ. ಅಂದರೆ ಹೊಲದಲ್ಲಿ ಕೆಲಸ ಮಾಡೋರು ಇಷ್ಟೇ ತಿಂತಾರೆ ಹೀಗೆ ಅಂತ ನಾವು ಅಳಿಯೋಕ್ಕಾಗಲ್ಲ. ಅಂದರೆ ಮನೇಲಿ ಕೂತ್ಕೊಂಡು ಸ್ವಲ್ಪನಾದ್ರೂ ಇದು ಮಾಡ್ಕೋಬೋದು, ಆದರೆ ಹೊಲದಲ್ಲಿ ತುಂಬಾನೇ ಕಷ್ಟಕರದ ಕೆಲಸ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಟ್ಟೆ. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆನ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ನೋಡಿ ಬೇಳೆ ತೊಗೊಂಡಿದ್ದೀನಿ. ಬೇಳೆ ಬಂದು ಸ್ವಲ್ಪ ಎರಡು ಥರದ ಬೇಳೆ, ತೊಗರಿ ಬೇಳೆ ಮತ್ತು ಹಸ್ ಇದ್ರ ಬೇಳೆ.
ಅವರೆಬೇಳೆ, ಸ್ವಲ್ಪ ಆಲೂಗೆಡ್ಡೆ, ಧನಿಯದ ಪುಡಿ, ಮೆಣಸಿನ್ ಅಂದರೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು. ಇವಾಗ ಹುಣ್ಸೆಹಣ್ಣು ರಸನ ಕಿವುಚ್ಕೊಂಡು ಈ ಥರ ಡೈರೆಕ್ಟಾಗಿ ಹಾಕೊತಾ ಇದ್ದೀನಿ. ನಿಮ್ಮ ಹತ್ರ ಹುಣ್ಸೆಹಣ್ಣು ಇದ್ದರೆ ಡೈರೆಕ್ಟಾಗಿ ಹುಣ್ಸೆಹಣ್ಣೆ ಹಾಕೋಬೋದು. ಇವಾಗ ಒಂದು ಎರಡು ಮೂರು ವಿಷಲ್ ಹೊಡೆದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಮತ್ತು ಮಧ್ಯಾಹ್ನ ಸಾಂಬಾರು ಮಾಡಿ ತಲೆ ಬಿಸಿ ಇರುತ್ತಲ್ಲ, ಹಾಗಾಗಿ ಇವಾಗಲೇ ಮಾಡಿಕೊಂಡೆ. ಮಧ್ಯಾಹ್ನ ಹೇಗೋ ಅನ್ನ ಮತ್ತು ಮುದ್ದೆನ ಮಾಡ್ಕೊಡ್ಬೋದು ಅಂತ. ಅಷ್ಟರಲ್ಲಿ ಕೋಳಿ ಗಾಡಿ ಕೂಡ ಬಂತು. ನಮ್ಮ ಮನೆಯವ್ರು ಇರ್ಲಿಲ್ವಲ್ಲ, ಹಾಗಾಗಿ ನಾನೇ ಇಳಿಸ್ಕೊಳ್ಳೋಣ ಅಂತ ಕೋಳಿನ ಹೋದೆ. ಅಷ್ಟರಲ್ಲಿ ನಮ್ಮ ಮಾವವರು ಕೂಡ ಬಂದರು. ನಮ್ಮ ಮಾವವರು ಇವಾಗ ಕೋಳಿಗಳನ್ನೆಲ್ಲ ಒಳಗಡೆ ಬಿಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಬಂದು ಇನ್ನೇನು ಟೈಮ್ ಆಗ ಬಂತು, ನಾನು ಕೂಡ ಊಟ ಮಾಡಿಕೊಂಡು ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರ್ದ. ಇವಾಗ ಸಾಂಬಾರ್ಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಬಂದೆ. ನೋಡಿ, ಸ್ವಲ್ಪ ಅಂದರೆ ನಾಲ್ಕು ವಿಷಲ್ ಹೊಡೆದ್ರಿಂದ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನೀರು ಮತ್ತೆ ಬೇಳೆಗಳನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೀರು ಬಸ್ಕೊಂಡು ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ಸೌಟಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ನಾನು ಸ್ಮ್ಯಾಶರ್ ಇತ್ತು, ಅದನ್ನ ಮುರಿದಾಕ್ಬಿಟ್ಟಿದ್ದೀನಿ. ಹಾಗಾಗಿ ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೊಂಡೆ ಈ ಥರ. ನೋಡಿ, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಯಿತು. ಹಾಗೆ ಇವಾಗ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಅಂದರೆ ನೀರನ್ನ ಅದರಲ್ಲೇ ಹಾಕ್ಬಿಟ್ಟು ಕುಕ್ಕರ್ಗೆ ಅದೇ ಚಿಕ್ಕ ಬಾಣಲಿಲಿ ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಮತ್ತು ಈರುಳ್ಳಿ, ಇದನ್ನ ಇಷ್ಟು ಒಗ್ಗರಣೆ ಕೊಡಬೇಕು. ಹಾಗೆ ತುರ್ಕೊಂಡಿರೋ ಅಂಥ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಇದನ್ನ ಕಟ್ ಮಾಡ್ಕೊಂಡಿದ್ನಲ್ಲ, ಅಂದರೆ ಕೊತ್ತಂಬರಿನ ಸೊಪ್ಪನ್ನ ಅದರಲ್ಲೇ ಹಾಕ್ಕೊತಾ ಇದ್ದೀನಿ ಡೈರೆಕ್ಟಾಗಿ. ಇವಾಗ ಒಗ್ಗರಣೆನ ಬಾಣಲಿಯಲ್ಲಿ ಕೊಟ್ಟನಲ್ಲ, ಆ ಬಾಣಲಿ ಎತ್ತಿಬಿಟ್ಟು ಆ ಕುಕ್ಕರ್ನ ಇಟ್ಬಿಟ್ಟು ಬಾಣಲಿಗೆ ಹಾಕೊ ಬಾಣಲಿಯಿಂದ ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊತೀನಿ ಒಗ್ಗರಣೆ ಕೊಟ್ಟಿರುವಂಥ ಇದನ್ನ. ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರಂತೂ. ಮುದ್ದೆಗೆ ಆಗಿರಲಿ ಅನ್ನಕ್ಕಾಗಿರಲಿ ಸಡನ್ ಆಗಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು, ಸಾಂಬಾರು ಕೂಡ ರೆಡಿ ಆಗುತ್ತೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದೊಂದು ಟೈಮ್ಗೆ ಎರಡು ಟೈಮ್ಗೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಸಾಂಬಾರು. ಇದಕ್ಕೆ ಸ್ವಲ್ಪ ಅಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಏನೇ ತರಕಾರಿ ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಇವತ್ತು ನಮ್ಮದು ಗೃಹ ಅಂದರೆ
ಸಾರಿ ಗಂಗಾ ಕಲ್ಯಾಣ ಅಂತ ಗೌರ್ಮೆಂಟಿಂದ ಫ್ರೀಯಾಗಿ ಬೋರ್ ಕೊಡ್ತಾರಲ್ಲ, ಅದು ಬೋರ್ ಕೊರೆಸಿ ನಮ್ಮದು ಒಂದು ವರ್ಷ ಮೇಲೆ ಆಗಿತ್ತು.
ಇವಾಗ ಟಿ ಸಿ ಬಂದಿದೆ ಅದ್ರದ್ದು. ಟಿ ಸಿನ ಕಂಬ ಇಳ್ಸಕ್ಕೆ ಅಂತ ಇವತ್ತು ಕಂಬ ನೆಡಕ್ ಬರ್ತಾ ಇದ್ದಾರೆ. ಇಷ್ಟು ಜನ ಹೋದ್ರು, ಹಾಗೆ ನಮ್ಮ ಮಾವವ್ರು ಕೂಡ ಹೋದ್ರು. ನಾನು ಕೂಡ ಇವಾಗ ಸ್ವಲ್ಪ ಅಂದ್ರೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಮನೆ ಮುಂದೆ ಎಲ್ಲ ಕಸ ಹೊಡಿತಾ ಇದ್ದೀನಿ. ಎಷ್ಟೇ ಕಸ ಹೊಡೆದ್ರು ಮನೆ ಮುಂದೆ ಅಂತೂ ಬೇಗನೆ ಇದಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊರಗಡೆಯಿಂದ ಇವಾಗೆಲ್ಲ ಗುಡ್ಸ್ಕೊಂಡ್ ಬಂದೆ. ಹಾಗೆ ಹೊರಗಡೆ ಕೂಡ ಇವಾಗ ಗುಡ್ಸ್ಕೊಂತಾ ಇದ್ದೀನಿ. ಲಸು ಮತ್ತೆ ಸೋನಿ ಆಟ ಆಡಿ ಆ ಕವರು ಅದೆಲ್ಲ ಇಲ್ಲೇ ಬಿಟ್ಬಿಡ್ತಾರೆ. ಮಣ್ಣಲ್ಲೆಲ್ಲ ಆಟ ಆಡಿ ಆಟ ಆಡಿ ಎಲ್ಲ ಒಳಗಡೆ ತಂದು ಬಿಸಾಕ್ತಾರೆ. ಅದನ್ನೆಲ್ಲ ಇವಾಗ ಚೆನ್ನಾಗಿ ಉಡ್ಸ್ಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆನೆಲ್ಲ ತೊಳೆದಿದ್ನಲ್ಲ, ಅಲ್ಲಿ ಕೂಡ ನೀಟಾಗಿ ತೊಳೆದಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಅಲ್ಲೂ ಕೂಡ ನೀಟಾಗಿ ಎಲ್ಲ ಅಂದ್ರೆ ಮ್ಯಾಟೆಲ್ಲ ಎತ್ತಿ ಸ್ವಲ್ಪ ನೀಟಾಗಿ ಎಲ್ಲ ತೊಳ್ಕೊಂಡೆ. ಅಂದ್ರೆ ಅಲ್ಲಿ ಸ್ವಲ್ಪ ನೀಟಾಗಿ ತೊಳ್ಕೊಂಡ್ರೆ, ಇಲ್ಲ ಅಂದ್ರೆ ಒಂಥರ ಕಾಣಿಸುತ್ತೆ. ಅಂದ್ರೆ ಫ್ರಂಟ್ ಎಲ್ಲ ಒಳಗಡೆ ಬರ್ಬೇಕಾದ್ರೆ ಒಂಥರ ಅನ್ಸುತ್ತೆ, ಮತ್ತೆ ಸ್ಮೆಲ್ ಬಂದ್ಬಿಡುತ್ತೆ. ಅವಾಗ ಅವಾಗವಾಗ ಚೆನ್ನಾಗಿ ತೊಳ್ಕೊಂತೀನಿ, ಬ್ರಷ್ ಹಾಕಿ ಮತ್ತೆ ಸೋಪಿನ ಪುಡಿ ಎಲ್ಲ ಹಾಕಿ ವಾರಕ್ಕೊಂದ್ಸತಿ ಈ ಥರ ತೊಳಿತೀನಿ. ಆಮೇಲೆ ಪಾತ್ರೆ ತೊಳೆದಾದ್ಮೇಲೆ ಈ ಥರ ಪರಕೆಯಲ್ಲಿ ಗುಡಿಸ್ಬಿಟ್ರೆ, ಹೊರಗಡೆನೂ ಕೂಡ ಗುಡಿಸ್ಬಿಟ್ರೆ ಏನು ಇರಲ್ಲ, ಅಷ್ಟು ಕ್ಲೀನಾಗಿರುತ್ತೆ. ಹಾಗೆ ಒಳಗಡೆ ಎಲ್ಲ ಕಸ ಗುಡ್ಸ್ಕೊಂಬಂದಲ್ಲ, ಹಾಗಾಗಿ ಮ್ಯಾಟ್ ಎಲ್ಲ ಸ್ವಲ್ಪ ಕೊಡಿಕೊಂಡೆ. ಕೊಡಿಕ್ಬಿಟ್ಟು ಇವಾಗ ಮನೆ ಮುಂದೆ ಎಲ್ಲ ಹಾಸ್ತಾ ಇದ್ದೀನಿ.
ಎಷ್ಟು ಕೆಲಸ ಮಾಡಿದ್ರು ಕೂಡ ಕೆಲಸನೇ ಮುಗಿಯಲ್ಲ, ಒಂದೊಂದ್ಸತಿ ಫುಲ್ ಟೆನ್ಷನ್ ಆಗ್ಬಿಡುತ್ತೆ ಕೆಲಸಕ್ಕೆ. ಹಾಗೆ ಇವಾಗ ಮನೆಯವರು ಕೂಡ ಇರಲಿಲ್ಲ ನಮ್ಮ ಮನೆಯವರು. ನಮ್ಮ ಮನೆಯವರು ಈ ರೀತಿ ಎರಡು ಮೂರು ದಿವಸದಿಂದ ಕೈಗೆ ಸಿಗ್ತಾ ಇಲ್ಲ, ಅಂದರೆ ಆ ಕೆಲಸ ಈ ಕೆಲಸ ಅಂತ ಅವ್ರಿಗೂ ತುಂಬ ಇದಾಗ್ಬಿಟ್ಟಿದ್ದಾರೆ. ಹಾಗೆ ನಾನೇ ಜೋಳನೆಲ್ಲ ಇಟ್ಟೆ ಮೇಕೆ ಮರಿಗಳಿಗೆಲ್ಲ. ಹಾಗೆ ಇವತ್ತು ಅಂದರೆ ಅಲ್ಲಿಂದ ಬಂದಿತ್ತಲ್ಲ ಟ್ಯಾಕ್ಟ್ರದು, ಅದರಲ್ಲಿ ಸಾಮಾನುಗಳಿತ್ತು. ಅಂದರೆ ಅಲ್ಲಿಂದ ಗೃಹ ಗಂಗಾ ಕಲ್ಯಾಣ ಅದು ಟಿ ಸಿ ಹಾಕಿರ್ತಾರಲ್ಲ, ನಮ್ಮದು ಇನ್ನೂ ಟಿ ಸಿ ಹಾಕಿರಲಿಲ್ಲ. ಸ್ವಲ್ಪ ಕಿರಿಕಾಯಿತು ಪಕ್ಕದ ಜಮೀನವ್ರಿಗೂ ನಮಗೂ ಜ ನಮ್ಮ ಜಮೀನವ್ರಿಗೂ ಕೂಡ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ತಡ ಆಗಿರೋದ್ರಿಂದ ಅಂದರೆ ವಾಪಸ್ ಏನು ತೊಗೊಂಡೋಗಲ್ಲ, ಇಲ್ಲೇ ನಿಮ್ಮ ಮನೆ ಹತ್ರನೇ ಬಿಟ್ಟು ಹೋಗ್ತೀವಿ, ನೈಟೆಲ್ಲ ನೋಡ್ಕೊಳ್ಳಿ ಅಂದ್ಬಿಟ್ಟು ಇಲ್ಲೇ ಬಿಟ್ಟು ಹೋದ್ರು. ಅಂದರೆ ಟ್ಯಾಕ್ಟ್ರನ್ನ ಅವರು ಕೆಲ್ಸಕ್ಕೆ ಹೋದರು, ಕೆಲ್ಸಕ್ಕಂದ್ರೆ ಬೇರೆ ಕಡೆ ಹೋದರು. ಹಾಗಾಗಿ ಸ್ವಲ್ಪ ಅಲ್ಲೇ ಇಳಿಸ್ಕೊಂಡ್ರು. ನೋಡಿ ಇಷ್ಟು ಐಟಮ್ಸ್ ಇದೆ ಟಿ ಸಿ ಅದೆಲ್ಲ ಇನ್ನೂ ಕುಣ್ಸಿಲ್ಲ, ನಾಳೆ ಕುಂಡಿಸ್ಬೋದು. ಹಾಗೆ ನಾನು ಕೂಡ ಬಂದು ಇವಾಗ ಅತ್ತೆಯವ್ರು ಕೂಡ ಬಂದ್ರಲ್ಲ, ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಅತ್ತೆಯವರು ಟೊಮೆಟೊ ಹಣ್ಣ ತಂದಿದ್ರು. ಅಂದರೆ ಮೇಕೆ ಮರಿ ಮತ್ತು ಕುರಿ ಮರಿಗಳನ್ನ ಬಿಡ್ತಾ ಇದ್ರಂತೆ. ಅಲ್ಲಿ ಬಿಡ್ತಾ ಇದ್ರಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ರಂತೆ. ಹಾಗಾಗಿ ಅತ್ತೆ ಒಂದು ಅಂದರೆ ಊಟ ಕೊಟ್ಟು ಕಳ್ಸಿದ್ನಲ್ಲ ಆ ಬಾಕ್ಸ್ ಆ ಬ್ಯಾಗಲ್ಲೇ ಸ್ವಲ್ಪ ಟೊಮೆಟೊ ಹಣ್ಣನ್ನ ಕಿತ್ಕೊಂಡ್ಬಂದಿದ್ರು. ನೋಡಿ ಒಂದು ಟಬ್ ಆಗೋಷ್ಟು ಟೊಮೆಟೊ ಹಣ್ಣಿದೆ. ಇದೊಂದು ನಮ್ಗೆ ಹದಿನೈದು ದಿವಸ ಹಣ್ಣು <laughs> ಬರ್ಬೋದು. ಮುಂಚೆ ಎಲ್ಲ ಎಷ್ಟು ರೇಟ್ ಆಗುತ್ತೆ ಅಂದರೆ ಇನ್ನೂರು ರೂಪಾಯಿ ತನಕ ಹೋಗಿದೆ ಟೊಮೆಟೊ ಹಣ್ಣು. ಒಂದೊಂದು ಸತಿ ನೋಡಿ ಈ ಥರ ಒಂದು ರೂಪಾಯಿಗೂ ತಗೊಳ್ಳೋರಿಲ್ಲ, ಅಷ್ಟು ರೈತರಿಗೆ ಮೋಸ ಆಗ್ಬಿಡುತ್ತೆ. ಹಾಗೆ ಒಳಗಡೆ ಇಡೋಣ ಅಂತ ಬಂದೆ. ನೋಡಿ ನಮ್ಮ ಮನೆಗೆ ಇನ್ನೂ ಸ್ಟಾಕ್ ಆಗ್ಬಿಟ್ಟಿದೆ ಹಲಸಿನ ಹಣ್ಣಂತೂ. ಮೂರು ಹಲಸಿನ ಹಣ್ಣು ಇದೆ ಆಲ್ರೆಡಿ. ಹಾಗೆ ಒಂದು ಪಪಾಯ ಹಣ್ಣು ಕೂಡ ಇದೆ, ಅದು ಹಣ್ಣಾಗಿದೆ, ನಾಳೆ ಬೆಳಿಗ್ಗೆ ಕುಯ್ಬೇಕು. ಹಾಗೆ ಸ್ವಲ್ಪ ಅನ್ನದ ಜೊತೆ ಮೊಟ್ಟೆ ಕೂಡ ಬೇಯಿಸ್ಕೊಂಡೆ. ಮೊಟ್ಟೆ ಬೇಯಿಸ್ಬೇಕಾದ್ರೆ ಈರುಳ್ಳಿ ಸಿಪ್ಪೆನ ಹಾಕೋದ್ರಿಂದ ಮೊಟ್ಟೆ ಕೂಡ ಒಟ್ಕೊಳ್ಳಲ್ಲ. ಇದು ನೋಡಿ ಅದು ಹೊಸ ಮೊಟ್ಟೆ, ಅಂದ್ರೆ ಇವತ್ತಿನ ಮೊಟ್ಟೆ, ಹಾಗಾಗಿ ಚೆನ್ನಾಗಿ ಸುಳಿಯಕ್ಕೆ ಬರಲ್ಲ ಅದು ಸಿಪ್ಪೆ. ಹಳೆ ಮೊಟ್ಟೆ ಇದ್ರೆ ಸಿಪ್ಪೆ ಕೂಡ ನೀಟಾಗಿ ಇದಾಗುತ್ತೆ. ಹಾಗೆ ಮುದ್ದೆ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡಿದ್ವು. ಹಾಗೆ ಇದು ಬೆಳಗಿನ ಲಾಗು, ಟೂ ಡೇಸ್ ಕಂಟಿನ್ಯೂ ಲಾಗು. ಬೆಳಗಿನ ಲಾಗು ಅಂದ್ರೆ ಒಂದ್ ಸ್ವಲ್ಪ ವಿಡಿಯೋನ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಶುಂಠಿ ಟೀ ಇಡೋಣ ಅಂದ್ಬಿಟ್ಟು ಶುಂಠಿ ಟೀನ ಇಟ್ಕೊತಾ ಇದ್ದೀನಿ. ಹಾಗೆ ಅಂದ್ರೆ ಊಟ ಎಲ್ಲ ಏನು ಮಾಡಿರ್ಲಿಲ್ಲ, ಅಡ್ಗೆ ಎಲ್ಲ ಆದ್ಮೇಲೆ ಸ್ವಲ್ಪ ಪಪ್ಪಾಯ ಹಣ್ಣು ಹಣ್ಣಾಗಿತ್ತಲ್ಲ ಅದನ್ನು ಕೂಡ ಕಟ್ ಮಾಡ್ಕೊಂಡು ತಿಂತಾರೆ ತಿನ್ನೋಣ ಅಂದ್ಬಿಟ್ಟು ಕುಂತಿದ್ದೆ. ಅಷ್ಟರಲ್ಲಿ ಲಸು ಬಂದು ಮೋಯೆ ಮೋಯೆ ಅಂತ ವಿಡಿಯೋ ಮುಂದೆ ಅಂದ್ರೆ ಫೋನ್ ಮುಂದೆ ಹೋಗಿ ಇದ್ ಮಾಡ್ತಾ ಇದ್ದ. ಅವನು ಆ ಥರ ಮಾಡ್ತಿರೋದಕ್ಕೆ ಫುಲ್ ಇದಾಯ್ತು. ಬಾರೋ ಅಂತ ಕರೆದ್ರು ಕೂಡ ಅವ್ನು ಬರ್ತಾನೆ ಇಲ್ಲ, ಅಷ್ಟು ತರಲೆ ಮಾಡ್ತಿದ್ದ. ಒಂದೊಂದ್ಸತಿ ಲಸು ಚೆನ್ನಾಗ್ ಆಟ ಆಡ್ತಾನೆ, ಅವ್ನು ನೋಡಕ್ಕೆ ಒಂಥರ ಖುಷಿ ಅನ್ಸುತ್ತೆ. ಅಂದ್ರೆ ಮಕ್ಕಳು ಏನೇ ಮಾಡಿದ್ರು ಒಂಥರ ಖುಷಿನೇ. ಅಂದ್ರೆ ನಮ್ಮ ಮಕ್ಳು ಆ ಕೆಲವ್ರಿಗ್ ಒಂಥರ ಅನ್ಸ್ಬೋದು, ಆದ್ರೆ ಹೆತ್ತವ್ರಿಗೆ ಯಜ್ಞಾನ ಮುದ್ದು ಅನ್ನಂಗೆ ನಮ್ಮ ಮಕ್ಳು ನಮ್ಗೆ ಇಷ್ಟ. ಹಾಗೆ ಇವಾಗ ಪಪ್ಪಾಯ ಹಣ್ಣ ಕೂಡ ಕಟ್ ಮಾಡ್ಕೊಂಡು ತಿಂದ್ವು. ಲಸುಗೆ ಬೆಳಿಗ್ಗೆನೆ ಖಾಲಿ ಹೊಟ್ಟೆಲಿ ಕೊಟ್ರೆ ಮಕ್ಳಿಗೆ ಒಳ್ಳೇದು, ಆಗ್ಲಿ ದೊಡ್ಡೋರ್ಗೂ ಕೂಡ ಒಳ್ಳೇದು ಪಪ್ಪಾಯ ಹಣ್ಣು. ಹಾಗಾಗಿ ಸ್ವಲ್ಪ ಎಲ್ಲ ಕಟ್ ಮಾಡಿ, ಅದು ಪಪ್ಪಾಯ ಹಣ್ಣು ಬೀಜ ಇರುತ್ತಲ್ಲ ಅದನ್ನ ಒಣಗಿಸಿ ತೋಟದಲ್ಲಿ ಹಾಕಿದ್ರೆ ನಮಗೂ ಕೂಡ ಒಳ್ಳೇದು, ಅವಾಗ ಅವಾಗ ತಿನ್ಕೊಬೋದು ಅಂದ್ಬಿಟ್ಟು ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಅದನ್ನ ಕೊಡ್ತೀನಿ ಇರೋ ಅಂತ ಹೇಳಿದ್ರು ಕೂಡ ಲಸು ಕೈ ಹಾಕಿ ಆಗ್ಲೇ ಇದ್ ಮಾಡ್ತಿದ್ದ. ಅಷ್ಟರಲ್ಲಿ ಕ ಎಲ್ಲ ಕಿತ್ತಾಕ್ಬಿಟ್ಟಿದ್ದ. ಹಾಗೆ ಸ್ವಲ್ಪ ಕಟ್ ಮಾಡಿ ಕೊಟ್ಟು ಇಬ್ರು ಕೂಡ ಊಟ ಮಾಡ್ಕೊಂಡು.
ಅಂದರೆ ಊಟ ಮಾಡ್ಕೊಂಡು ಅಂದರೆ ಅದನ್ನು ತಿಂದು ಅಷ್ಟರಲ್ಲಿ ಸ್ವಲ್ಪ ಹಂಡೆ ಒಲೆ ಕೆಳಗಡೆ ಸ್ವಲ್ಪ ನೀರು ಕಾಯಿಸೋಣ ಅಂದ್ಬಿಟ್ಟು ಒಂದು ಮ ಸೌದೆನ ತಗೊಂಡೋಗಿ ಹಾಕಿ ಬಂದೆ. ಹಾಗೆ ಸ್ವಲ್ಪ ಮಕ್ಕಳಿಗೆ ಅಂದ್ಬಿಟ್ಟು ಅವಲಕ್ಕಿ ಇತ್ತು, ಅದು ನೆನಾಕ್ಬಿಟ್ಟು, ಸಿಹಿ ಅವಲಕ್ಕಿ ಅಂತೀವಿ ನಮ್ಮ ಕಡೆ, ಅದನ್ನ ಸ್ವಲ್ಪ ನೆನಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತೊಳಿಬೇಕು. ಅವಲಕ್ಕಿಲಿ ಎಷ್ಟು ಇದಿರುತ್ತೆ ಅಂತ ನಾವು ನೋಡೇ ಇರ್ತೀವಿ. ಹಾಗೆ ತುರ್ಕೊಂಡಿರುವಂಥ ತೆಂಗಿನಕಾಯಿ, ಸ್ವಲ್ಪ ಬೆಲ್ಲ ಮತ್ತು ಎರಡು ಏಲಕ್ಕಿನ ಕುಟ್ಕೊಂಡಿದ್ದೀನಿ. ಎಲ್ಲ ಬಿಟ್ಟು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಂದರೆ ಸ್ವಲ್ಪ ಅವಲಕ್ಕಿ ಇತ್ತಲ್ಲ, ಹಾಗಾಗಿ ಎಲ್ಲರಿಗೂ ಆಗುತ್ತೆ ಅಂತ ಎಲ್ಲರಿಗೂ ಕೂಡ ಮಾಡಿಕೊಂಡೆ. ಹಾಗೆ ತುಂಬಾ ಚೆನ್ನಾಗಿತ್ತು. ಅಂದರೆ ನಮ್ಮ ಹಳ್ಳಿ ಕಡೆ ರಾಗಿ ರಾಶಿನೆಲ್ಲ ಇದು ಮಾಡಿಕೊಂಡು ಮನೆಗೆ ತರ್ತೀವಲ್ಲ, ಅವಾಗ ಈ ಥರ ಮಾಡ್ತೀವಿ, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಎಲ್ಲ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆಗಲೇ ಲಸು ಕುಂತಿದ್ದ ಪ್ಲೇಟಲ್ಲಿ ಹಾಕ್ಕೊಡು ಅಂತ ಅವನಿಗೂ ಕೂಡ ಹಾಕ್ಕೊಟ್ಟೆ. ಹಾಗೆ ನಾವು ಕೂಡ ತಿಂದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋಕ್ಕೂ ಕೂಡ ಸಪೋರ್ಟ್ ಮಾಡ್ತಿರೋಕ್ಕೆ ತುಂಬ ಧನ್ಯವಾದಗಳು.